ಫೈನಲ್ ಆಗಿ ಸುರಗುಪ್ಪಿ ಖಾಲಿ ಆತ. ಸುರಗುಪ್ಪಿ ಖಾಲಿ ಮಾಡಿ ಸೀದಾ ಬೆಳಗಾವ್ಗೆ ಹೋಗ್ಬೇಕು. ಬೆಳಗಾವ್ದಾಗ ಒಂದು ಪಾಯಿಂಟ್ ಐತಿ, ಅಲ್ಲಿ ಅದೊಂದು ಖಾಲಿ ಆದ್ರೆ ಹಾಗೆ ಹೋಗುತ್ತೆ. ಯಾಕಂದ್ರೆ ಬೆಳಗಾವಿ ಇವತ್ತು ಕರ್ನಾಟಕ ಬಂದ್ ಐತಲ್ಲ, ಅದ್ರ ಸಂಬಂಧ ಸ್ಟ್ರೈಕ್ ಐತೆ ಅಂತ ಅಲ್ಲಿ ಜಲ್ದಿ ಬಾ ಅಂತ ಹೇಳ್ಯಾರ ಅವರು. ಅದಕ್ಕೆ ಈಗ ಹೋಗೋಣ ಪಟ್ನೆ. ಅಲ್ಲಿ ಐತಿ ನೋಡ್ರಿ, ಆ ಮುಂದಿನ ಕಂಪನ್ಯಾಗ ಅಲ್ಲೇ ಹಚ್ಬೇಕು. ಯಾಕಂದ್ರೆ ಅಲ್ಲಿ ಶೆಡ್ ಅದಾವು ಈ ಥರ. ನಮ್ಮ ವಿರೂಪಾಕ್ಷನ ಹಚ್ಚನ ಇಲ್ಲೇ ಕ್ಯಾಂಟ್ರ್ ತೆಗೆದ್ರೆ ಅಲ್ಲೇ ನೋಡಿ ಕೇಳಿ ಹಚ್ಬೇಕು ಈಗ ಅವ್ರಿಗೆ. ಯಾಕಂದ್ರೆ ನೈಟ್ 2 ಗಂಟೆಗೆ ಹೋಗ್ಬೇಕು ನಾವು ಅವ್ರ ಸಂಬಂಧ. ಇಲ್ಲೇ ನಿಂತೇನಿ ಈಗ. ಟೈಮ್ ಕರೆಕ್ಟ್ ಈಗ 5:50 ಆಗೈತಿ. ಇಲ್ಲಿಂದ ಒಂದು 60 ಕಿಲೋಮೀಟ್ರ್ ಐತಿ ಬರೀ ಪಾಯಿಂಟ್. ಯಾಕಂದ್ರೆ ಎಲ್ಲ ಗಾಡಿಯವರು ಇಲ್ಲೇ ಚಹಾ ಕುಡಿಯಕ್ಕೆ ನಿಂದ್ರಿಸ್ತಾರೆ. ಅದಕ್ಕೆ ಇಲ್ಲೇ ನಾವು ನಿಂತೀವಿ ಟೋಲ್ನ್ಯಾಗ, ಚಹಾ ಗೀ ಕುಡ್ದು ಹೋದ್ರ ಅಂತೇಳಿ. ಅವ್ರ ಅಂಗಡಿ ಒಳಗೆ ಹಚ್ಚೇನಿ ಗಾಡಿಗೆ, ಯಾಕಂದ್ರೆ ಮೇನ್ ರೋಡಿಗೆ ಐತಿ ಇಲ್ಲಿ. ಅದಕ್ಕೆ ಅವ್ರು ಬರೋದು 10 ಗಂಟೆಗೆ ಬರ್ತೇನೆ ಅಂದಾರ. ಈಗ ಫೋನ್ ಮಾಡಿದ್ದೆ ಅವ್ರಿಗೆ. ಬಸ್ ಸ್ಟ್ಯಾಂಡ್ ಅಪೋಸಿಟ್ ಐತಿ ಇದು. ಮಾಬು ಸಾಬಂದು ಗಾಡಿ ಲೋಡ್ ಆಗೈತಿ, ಇವಂದು ದಾವಣಗೆರೆ ಅಂತೆ. ನಮ್ಮ ಗುನಿ ಸಾಬ್ರು ಇವರು ಬಿಜಾಪುರ ತುಂಬ್ಯಾರ ಆ ಗಾಡಿ ಇವ್ರದ್ದು ಇದು. ಅಲ್ಲಿ ರಂಜಾನ್ ಅವ ಕುಮಟಾ ಹೊನ್ನಾವರ ತುಂಬ್ಯಾನ, ಇನ್ನೊಬ್ಬ ವಿರೂಪಾಕ್ಷನ್ನ ಅವನು ಇದಕ್ಕೆ ತುಂಬ್ಯಾನ, ಬಿಜಾಪುರಕ್ಕೆ ತುಂಬ್ಯಾನ. ಈಗ ನಮ್ಮ ಎರಡು ಗಾಡಿ, ಒಂದನೇ ಗಾಡಿ ವೈಟ್ ಇಂಟ್ರ, ಎರಡನೇ ಗಾಡಿ ನಮ್ದು. ಏನಾತಾನೆ? Welcome back to my channel. ಬೆಳಗ್ಗೆನೇ ಎದ್ದ ಕಂಪ್ನಿಗೆ ಬಂದೀವಿ. ಕಂಪ್ನಿಗೆ ಬಂದ್ರೆ ಲೋಡಿಂಗ್ ಅದು ಚಲೋ ಆಗ್ಯಾವ. ಎರಡು ಗಾಡಿ ಲೋಡ್ ಆಗ್ಯಾವ. ಒಂದು ಧಾರವಾಡಕ್ಕೆ ಹೋಗೈತಿ, ಒಂದು ಚಿತ್ರದುರ್ಗ ಪ್ಲಸ್ ದಾವಣಗೆರೆ ಹೋಗ್ಯಾನ. ಮತ್ತೆ ಒಂದು ಗಾಡಿ ಖಾಲಿ ಮಾಡ್ಯಾರ, ಇದೊಂದು ಗಾಡಿ ಖಾಲಿ ಮಾಡಾಕತ್ತಾರ. ಈಗ ಎಲ್ಲಿ ಮಾಲ್ ತೆಗ್ಯಾತಾರ, ಆ ಮಾಲ್ ತೆಗೆದಿಟ್ಟಿದ್ದ ಬಳ್ಳಾರಿಗಂತ. ನಮ್ಗೆ ಗಾಡಿ ಹಚ್ಚಂದಿದ್ರು, ನಾವು ಗಾಡಿ ಹಚ್ಚಿದ್ವಿ. ಆದ್ರೆ ಮತ್ತು ನಮ್ಕಿನ ಮುಂದೆ ಭಾಳ ಇದ್ದವ ಇವ ಬಂದ ಸದ್ದಾಮ ಹೊಕ್ಕನಂದಾನ. ಇವರು ಮೂರು ಮಂದಿ ಸೇರಿ ಒಂದು ಗಾಡಿಗೆ ಹಗ್ಗ ಹಾಕತ್ತಾರ ದೊಡ್ಡ ಕ್ಯಾಂಟ್ರಿಗೆ. ಅದು ಹಗ್ಗ ತಡ್ಪಲ್ ಹಾಕಿದ್ದು ಅವ್ರು ಅಮೌಂಟ್ ಕೊಡ್ತಾರೆ, ಅದ್ರ ಸಂಬಂಧ ಇವ್ರು ಹಾಕತ್ತಾರ. ಇನ್ನೂ ಅದಾವು, ಇನ್ನು ಲೋಡಿಂಗ್ ನೋಡ್ಬೇಕೀಗ. ಫೈನಲ್ ಆಗಿ ನಮ್ಮ ಗಾಡಿಗೆ ಲೋಡಿಂಗ್ ಬಂದೈತಿ. ಈಗ ಲೋಡಿಂಗ್ ಪಾಯಿಂಟ್ ಹಚ್ಬೇಕು. ಸದ್ದಾಮನ ಗಾಡಿ ಲೋಡ್ ಆತು, ಬಳ್ಳಾರಿ ತುಂಬಿದವ. ಈಗ ನಮ್ಮ ಗಾಡಿಗೆ ಬಂದೈತಿ, ಅದ ಬಾಡಿಗೆ ಮಾತಾಡಿ ಹಚ್ಬೇಕು ಈಗ. ಫೈನಲ್ ಆಗಿ ಲೋಡಿಂಗ್ ಪಾಯಿಂಟಿಂಗ್ ಲೋಡಿಗೆ ಗಾಡಿ ಲೋಡಿಗೆ ಹಚ್ಚೀನಿ. ಲೋಡಿಂಗ್ ಪಾಯಿಂಟಿಗೆ ವಿರೂಪಾಕ್ಷಣ್ಣನು ಬಂದಾನ, ಅವನ ಗಾಡಿ ಅಲ್ಲೇ ತುಂಬಾಕತ್ತಾರ. ಬರೀ ಸೋಫಾ ಅದಾವ ಅದ್ರಾಗ, ಗೋವಾ ಸೋಫಾ. ನಮ್ಮ ಗಾಡಿಗೆ ಎರಡು ಪಾಯಿಂಟ್ ಅಂತ ಹೇಳ್ಯಾರ. ಒಂದು ಮ್ಯಾಟ್ರಸ್, ಒಂದು ಚೇರ್ ಇರ್ಬೋದು. ಅದೊಂದು ಗಾಡಿ ಬಳ್ಳಾರಿ ಆಗೈತಿ. ಇಲ್ಲಿ ಇವರು ವಿರೂಪಾಕ್ಷನ ಗಾಡಿ ಲೋಡ್ ಮಾಡತ್ತಾರ. ಬರೀ ಬಾಕ್ಸ್ ಅಷ್ಟ ಐಟ ಅಷ್ಟ ಅದಾವ ಇದ್ರಾಗ. ನಮ್ಮ ಗಾಡಿ ಅಲ್ಲೇ ಹಚ್ಚೀವಿ. ಮಟ್ರಲ್ಲೆಲ್ಲ ತೆಗ್ದಾರ, ಬಂದು ಅಲ್ಲೇ ಲೋಡ್ ಮಾಡ್ಬೇಕು ಅವರು. ಈಗ ನಮ್ಮ ಗಾಡಿ ಲೋಡಿಂಗ್ ಮಾಡಾಕತ್ತಾರ. ಇದೊಂದು ಬಂಡಲು, ಇವೊಂದು ಸ ಅದಾವ. ಈಗ ಮ್ಯಾಟ್ರಸ್ ಅದಾವ ಇಲ್ಲಿ ಒಂದು ಸ.
ಫೈನಲ್ ಆಗಿ ನಮ್ಮ ಗಾಡಿದ ಬಿಲ್ ಗಿಲ್ ಎಲ್ಲ ಬಂದೈತಿ. ಹಗ್ಗ ತಾಡ್ಪಲ್ ಹಾಕಿ ನಿಂದ್ರಿಸೀನಿ, ಮಳಿ ಮಾಡೋನು ಐತಿ ನೋಡೋಣ. ಪೂರ ಹಗ್ಗ ತಾಡ್ಪಲ್ ಹಾಕೀನಿ. ಅದು ಗಾಡಿಗೆ ಬರೀ ಹಗ್ಗ ಅಷ್ಟು ಹಾಕತ್ತಾರ, ಯಾಕಂದ್ರೆ ಪ್ಲಾಸ್ಟಿಕ್ ಚೇರ್ ಅಷ್ಟೇ ಅದಾವ ಅದ್ರಾಗ. ಅದು ಬಳ್ಳಾರಿಗೆ ಆಗೈತಿ ಲೋಡ್. ವಿರೂಪಾಕ್ಷ ನಾನು ಗಾಡಿ ಅಲ್ಲಿ ಶೆಡ್ನಾಗ ಹಚ್ಚೀವಿ. ಅವಂಗೇನು ನೀರು ಸಿಡಿಂಗಿಲ್ಲ, ಮಳೆ ಮಾಡೋಂದಾಗೈತಿ ಅದ್ರ ಸಂಬಂಧ. ಮತ್ತು ಹೊಳ್ಳಿ ಕಂಪ್ನಿಗೆ ಬಂದೇನಿ. ಈಗ ಕಂಪ್ನಿಗೆ ಬಂದು ಯಾಕೆ ಮಳೆ ಮಾಡೋ ಭಾಳ ಐತಿ, ಅದ್ರ ಸಂಬಂಧ ಗಾಡೀಲಿ ಹಚ್ಚಬೇಕಂತ ಕೇಳಕ್ಕೆ ಬಂದೇನಿ. ನೋಡೋಣ, ಅಲ್ಲೇ ನಮ್ಮ ವಿರೂಪಾಕ್ಷನ ಹಚ್ಚಾನ ಈಗ ಒಂದು ಪಾಯಿಂಟ್ನಾಗ. ನಾವು ಅಲ್ಲಿ ಬೇರೆ ಕಂಪ್ನಿ ಕಡೆ ಹಚ್ಬೇಕು, ಅದಕ್ಕೆ ಕೇಳಿ ಗಾಡಿ ಹಚ್ಚಿದ್ರ ಅಂತೇಳಿ ನಿಂತೇನಿ ಈಗ. ಅಲ್ಲಿ ಐತಿ ನೋಡ್ರಿ ಆ ಮುಂದಿನ ಕಂಪ್ನ್ಯಾಗ, ಅಲ್ಲೇ ಹಚ್ಬೇಕು. ಯಾಕಂದ್ರೆ ಅಲ್ಲಿ ಶೆಡ್ ಅದಾವು ಈ ಥರ. ನಮ್ಮ ವಿರೂಪಾಕ್ಷನ ಹಚ್ಚಾನ ಅಲ್ಲಿ ಇಲ್ಲೇ ಕ್ಯಾಂಟ್ರ್ ತೆಗೆದ್ರೆ ಅಲ್ಲೇ ನೋಡಿ ಕೇಳಿ ಹಚ್ಬೇಕು ಈಗ ಅವ್ರಿಗೆ. ಯಾಕಂದ್ರೆ ನೈಟ್ 2 ಗಂಟೆಗೆ ಹೋಗ್ಬೇಕು ನಾವು, ಅವ್ರ ಸಂಬಂಧ. ಕಾಲೇಬುಡ್ಡೆ ಸಾಹೇಬರು ಹೋಗಿ ಕೇಳಿ ಬಂದ್ರೆ ಏನಂದ್ರೆ ಏನೋ ಪಾಪ ಅವ್ರಿಗೆ ಕೇಳ್ಬೇಕು ಈಗ ಅಲ್ಲಿ ಗಾಡಿ ಹಚ್ಚಾಕ. ಇಲ್ಲೇ ಹಚ್ತಿದ್ದೆ ನಾನು, ಯಾಕಂದ್ರೆ ಈಗ ವಿರೂಪಾಕ್ಷನ ಹಚ್ಚಾನ ಇಲ್ಲಿ ಗಾಡಿ ಅಲ್ಲಿ, ಅದ್ರ ಸಂಬಂಧ. ಕಂಪ್ನಿಗೆ ಹೊಳ್ಳಿ ಬಂದಿದ್ದೆ, ಗಾಡಿ ಡೀಸೆಲ್ ಹಾಕ್ಸ್ಕೊಂಡು ಗಾಡಿ ಹಚ್ಚಿ ಹೋದ್ರ ಅಂತೇಳಿ. ಆದ್ರೆ ಇಲ್ಲೇ ಮತ್ತೆ ನೋಡಿದ್ರೆ ಮಡಿ ಮಾಡ ಪೂರ ಚೇಂಜ್ ಆಗೈತಿ, ಎಲ್ಲ ಚಿಕ್ಕಿ ಬಿದ್ದಾವು. ಅದ್ರ ಸಂಬಂಧ ಈಗ ಸೀದಾ ರಿಟರ್ನ್ ಮನೆಗೆ ಹೋಗ್ಕನಿ. ಹಂಗೇನಾರ ಬರೋ ಪೊಸಿಷನ್ ಏನಾರ ಬಂದ್ರೆ ರಾತ್ರಿ 10 ಗಂಟೆ ಮಟ್ಟ ನೋಡಿ 10 ಗಂಟೆಗೆ ತೊಗೊಂಬಂದು ಹಚ್ಚಿ ಬೈಕ್ ತೊಗೊಂಡು ಹೋದ್ರ ಆತು ಇಲ್ಲಿಂದ ಸೀದಾ. Welcome back to my channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ, ಅದಕ್ಕೆ ಈಗ ಖಾಲಿ ಮಾಡಕ್ಕೆ ಹೊಂಟೇನಿ. ಈಗ ಮನೆ ಕಡೆ ಅದೀನಿ. ಟೈಮ್ ಎಷ್ಟಪ್ಪ ಆಗೈತೆ ಅಂದ್ರೆ 2:30 ಆಗೈತಿ. ಎಲ್ಲಿಪ್ಪ ಲೋಡ್ ಆಗೈತೆ ಅಂದ್ರೆ ಶಿರಗುಪ್ಪಿ ಪ್ಲಸ್ ಬೆಳಗಾವ್ ಆಗೈತೆ ನಮ್ಮ ಗಾಡಿ ಲೋಡಿಂಗ್. ಬರ್ರಿ ಈಗ ಹೋಗೋಣ. ಈಗ ಇಲ್ಲಿ ನೋಡ್ರಿ ಉಣ್ಕಲ್ಲಾಗ ಜಾತ್ರೆ ಐತಿ, ಸಿದ್ದೇಶ್ವರ ಗುಡಿ ಜಾತ್ರೆ ಇರ್ಬೇಕು. ಪೂರ ಲೈಟಿಂಗ್ ಮಾಡ್ರ ಇಲ್ಲಿ ಉಣಕಲ್ ಪೂರ. ನಾನೀಗ ಸೀದಾ ಅಲ್ಲಿಂದ ಈಗ ಕಿತ್ತೂರು ಮಠ ಬಂದೀನಿ. ಕಿತ್ತೂರು ಮಠ ಬಂದ್ರೆ ನಮ್ಮ ಗಾಡಿ ಡ್ಯಾಶ್ ಬೋರ್ಡ್ ಒಳಗೆ ಸರ್ವಿಸ್ ಲೈಟ್ ಹತ್ತೈತಿ ನೋಡ್ರಿ. ಸರ್ವಿಸ್ ಲೈಟ್ ಒಂದು ಬಂದೈತಿ ಗಾಡಿ ಒಳಗೆ, ಅದೇನು ಇದನ್ನಿಲ್ಲ, ಅದೊಂದು ಲೈಟ್ ಹತ್ತೈತಿ. ಅದ ಈಗ ಒಂದೇ ಸೀದಾ. ಈಗ ಬೆಳಗಾವ್ ರೀಚ್ ಆಗೇನಿ. ಇವತ್ತು ಬಂದೈತಲ್ಲ, ಅದ್ರ ಸಂಬಂಧ ಏನೋ ಸ್ಟ್ರೈಕಿಗೆ ನೋಡ್ರಿ ಇಲ್ಲಿ ಎಷ್ಟು ಮಂದಿ ಅದಾರ. ಪೂರ ರೋಡ್ ತುಂಬಾನ ಬರೀ ಮಂದಿನ ಅದಾರ. ಇದೆ ಬೆಳಗಾವ್ ಹೈವೇ ಇದೆ ನೋಡ್ರಿ. ಇಲ್ಲಿ ಹಿಂದೆ ಭಾಳ ಚಕಡಿ ಅದು ಎಲ್ಲ ಭಾಳ ಅದಾವ ಹಿಂದೆ. ಇವ್ರು ಇಲ್ಲಿ ಹೊಂಟ್ರ, ಪೂರ ರೋಡ್ ತುಂಬಾನ ಅದಾರ ಮಂದಿ. ನೋಡ್ರಿ ಇಲ್ಲಿ ಇದು ಬಸ್ ಏನಾಗೈತಿ, ಬಸ್ ನಿಂತೈತಿ ಇದು ನೋಡ್ರಿ. ಕೈಯಾಗ ಬಳಿಗೆ ಅದು ಎಲ್ಲ ಹಿಡ್ಕೊಂಡು ಏನ್ ದೇವ್ರಿಗೆ ಹೊಂಟಾರೋ ಏನೋ ಗೊತ್ತಿಲ್ಲ. ಒಟ್ಟು ಜನ ಮಾತ್ರ ಭಾಳ ಐತಿ. ಎಷ್ಟು ದೂರ ಅದಾರ ನೋಡ್ರಿ ಇವ್ರು. 1 ಕಿಲೋಮೀಟ್ರ್ ಮ್ಯಾಗ ಆತಿಗೆ ಇವ್ರು ಎಲ್ಲ ಇಲ್ಲಿ ಹಿಂಗ ಹೊಂಟಿದ್ದೆ. ಆ ಸೈಡು ಅದಾರ, ಈ ಸೈಡು ಅದಾರ, ಎರಡು ಕಡೆ ಅದಾರ ಇವ್ರು.
ನೋಡ್ರಿ. ಇನ್ನೂ ಭಾಳ ಜನ ಅದಾರ. ಈಗ ಸೀದಾ ನಾನ್ ಸ್ಟಾಪ್ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಹತ್ತರಗಿ ಟೋಲ್ ಮಠ ಬಂದೇನಿ. ಈಗ ಟೋಲ್ ಪಾಸ್ ಮಾಡೋಣ. ಟೋಲ್ ಪಾಸ್ ಮಾಡಿ ಇಲ್ಲೇ ಸೈಡ್ ಹಾಕೋನು. ಸೈಡ್ ಹಾಕಬೇಕು, ಯಾಕಂದ್ರೆ ಹಗ್ಗ ತಡ್ಪಲ್ ಚೆಕ್ ಮಾಡಿಲ್ಲ. ಹಗ್ಗ ತಡ್ಪಲ್ ಚೆಕ್ ಮಾಡ್ಕೊಂಡು ಇಲ್ಲೇ ಒಂದು ಚಾ ಕುಡ್ದು ಹೋದ್ರ ಆತಿಗೆ. ಟೋಲ್ ಪಾಸ್ ಮಾಡಿದೆ. ಟೋಲ್ ಪಾಸ್ ಮಾಡಿ ಇಲ್ಲೇ ಸೈಡ್ ಹಾಕೋನಿಗೆ. ಇಲ್ಲೇ ಚಾದ ಅಂಗಡಿ ಐತಿ, ಹೋಗಿ ಒಂದು ಚಾ ಕುಡ್ದು ಬಂದ್ರ ಆತ. ಟೋಲ್ ಪಾಸ್ ಮಾಡಿ ಇಲ್ಲೇ ಸೈಡ್ ನಿಂತೇನಿ. ಹಗ್ಗ ತಡ್ಪಲ್ ಅದು ನೋಡ್ಕೊಂಡು ಹೋದ್ರ ಆತ ಅಂತೇಳಿ. ಹಗ್ಗ ತಡ್ಪಲ್ ಅದು ಎಲ್ಲ ಕರೆಕ್ಟ್ ಐತಿ. ಈಗ ಇಲ್ಲೇ ಹೋಗೋಣ, ಹೋಗಿ ಒಂದು ಚಾ ಕುಡ್ದು ಬಂದ್ರ ಆತ. ಚಾ ಕುಡ್ದು ಇಲ್ಲಿಂದ ಹೋಗ್ಬೇಕು. ಇಲ್ಲಿಂದ ಒಂದು 60 ಕಿಲೋಮೀಟ್ರ್ ಐತಿ ನಮ್ಮ ಪಾಯಿಂಟ್ ಖಾಲಿ ಮಾಡೋದು. ಒಂದನೇ ಪಾಯಿಂಟ್, ಒಟ್ಟು ಎರಡು ಪಾಯಿಂಟ್ ಖಾಲಿ ಆಗೋದು. ಇಲ್ಲೇ ನಿಂತೇನಿ ಈಗ. ಟೈಮ್ ಕರೆಕ್ಟ್ ಈಗ 5:50 ಆಗೈತಿ. ಇಲ್ಲಿಂದ ಒಂದು 60 ಕಿಲೋಮೀಟ್ರ್ ಐತಿ ಬರೀ ಪಾಯಿಂಟ್. ಯಾಕಂದ್ರೆ ಎಲ್ಲ ಗಾಡಿಯವರು ಇಲ್ಲೇ ಚಾ ಕುಡಿಯಾಕೆ ನಿಂದ್ರಿಸ್ತಾರೆ. ಅದಕ್ಕೆ ಇಲ್ಲೇ ನಾವು ನಿಂತೀವಿ ಟೋಲ್ನ್ಯಾಗ, ಚಾ ಗೀ ಕುಡ್ದು ಹೋದ್ರ ಅಂತೇಳಿ. ಸೀದಾ ಈಗ ಹೈವೇ ಇಳ್ದ ಬ್ರಿಡ್ಜ್ ಬಿಡು ಕಾಶಿ ಚಿಕ್ಕೋಡಿ ರೋಡಿಗೆ ಹೊಂಟನಿಗೆ. ಇಲ್ಲಿಂದ ಕರೆಕ್ಟ್ 50 ಕಿಲೋಮೀಟ್ರ್ ಐತಿ. ಇನ್ನೂ ಬರೀ ಚಿಕ್ಕೋಡಿ ಒಂದು 4 ಕಿಲೋಮೀಟ್ರ್ ಐತಿ. ಒಂದು ಸಣ್ಣದೊಂದು ಘಾಟ್ ಬರ್ತೈತಿ. ಈಗ ಘಾಟ್ ಇಳಿಯತ್ತೇನೆ ಇಲ್ಲಿ. ಘಾಟ್ ಇಳಿದು ಹತ್ತೋದು ಮಾಡ್ಬೇಕು ಈಗ ಇಲ್ಲಿ. ಫುಲ್ ಡೌನ್ ಐತಿ ಈಗ ಹೋಗ್ಬೇಕಾರೆ, ಹೊಳೆ ಬರ್ಬೇಕಾರೆ ಪೂರ ಅಪ್ಪ. ಈಗ ಹೋಗ್ಬೇಕಾರೆ ಆರಾಮ್ ಹೋಕತ್ ಗಾಡಿ, ಹೊಳೆ ಬರ್ಬೇಕಾರೆ ಭಾಳ ಅಪ್ಪ ಐತಿ ಇದು. ನಮ್ಮ ಯಲ್ಲಾಪುರ ಘಾಟ್ಕಿನ ಭಾಳ ಅಪ್ಪ ಐತಿ. ಅಲ್ಲಿ ಮುಂದೆ ಘಾಟ್ ಇಳಿದ ಕೂಡ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ ಕೂಡ ಸೀದಾ ಚಿಕ್ಕೋಡಿ ಬರ್ತೈತಿ ಅವಾಗ. ಅಲ್ಲಿಂದ ಘಾಟ್ ಇಳಿದ ಸೀದಾ ಈಗ ಚಿಕ್ಕೋಡಿ ರೀಚ್ ಆಗೇನೀಗ. ಹಿಂಗೆ ಸೀದಾನ ಹೋಗ್ಬೇಕು ಮಿರಜ್ ರೋಡಿಗೆ.
ಹಾಗೆ ಅಲ್ಲಿಂದ ಸೀದಾ ನಾನೀಗ ಸಿರುಗುಪ್ಪೆಗೆ ಬಂದೇನಿ. ಇಲ್ಲೇ ಐತಿ ಅಂಗಡಿ, ಖಾಲಿ ಮಾಡ್ಬೋದು. ಯಾವ್ದಪ್ಪ ಅದಂದ್ರೆ ಬಾಡಿಗೆ ಎಲೆಕ್ಟ್ರಾನಿಕ್ ಅಂತ ಹೇಳಿ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಐತೆ ಅದು. ಬಾಡಿಗೆ ಫರ್ನಿಚರ್ ಇಲ್ಲೇ ಐತಿ ನೋಡ್ರಿ ಇದು ಅಂಗಡಿ. ಫೈನಲ್ ಆಗಿ ಅಂಗಡಿ ಕಡೆ ರೀಚ್ ಆದೆ. ಇಲ್ಲೇ ಐತಿ ನೋಡ್ರಿ ಇದು ಬಾಡಿಗೆ ಫರ್ನಿಚರ್ ಅಂತ, ಬಾಡಿಗೆ ಫರ್ನಿಚರ್ಸ್ ಅಂತ. ಇನ್ನೂ ಅಂಗಡಿ ಓಪನ್ ಆಗಿಲ್ಲ, 10 ಗಂಟೆಗೆ ಓಪನ್ ಆಕತ್ತಿದೆ ಅಂಗಡಿ. 10 ಗಂಟೆಗೆ ಓಪನ್ ಆಕತಿ. ಈಗ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ 7:15 ಆಗೈತಿ. ಅಲ್ಲಿ ಮಟ್ಟ ನಾವು ನಾಷ್ಟ ಗಿಷ್ಟ ಮಾಡಿ ಬರೋಣಂತೆ. ಫೈನಲ್ ಆಗಿ ಬಂದು ಗಾಡಿ ಅವ್ರ ಅಂಗಡಿ ಕಡೆ ಹಚ್ಚೀನಿ. ಹಚ್ಚಿ ಈಗ ನಾಷ್ಟ ಗಿಷ್ಟ ಮಾಡಿ ಬರೋಣ. ಅವ್ರ ಅಂಗಡಿ ಒಳಗೆ ಹಚ್ಚೀನಿ ಗಾಡಿಗೆ, ಯಾಕಂದ್ರೆ ಮೇನ್ ರೋಡಿಗೆ ಐತಿ ಇಲ್ಲಿ. ಅದಕ್ಕೆ ಅವ್ರು ಬರೋದು 10 ಗಂಟೆಗೆ ಬರ್ತೇನೆ ಅಂದ್ರೆ ಈಗ ಫೋನ್ ಮಾಡಿದ್ದೆ ಅವ್ರಿಗೆ. ಬಸ್ ಸ್ಟ್ಯಾಂಡ್ ಅಪೋಸಿಟ್ ಐತಿ ಇದು. ಫೈನಲ್ ಆಗಿ ಬಂದರು, ಬಂದು ಅಂಗಡಿ ಓಪನ್ ಮಾಡತ್ತಾರ ಪಾಪ ಅವ್ರು. ಗಾಡಿ ರಿವರ್ಸ್ ಹತ್ತಿರಿ ಅಂದ್ರೆ ರಿವರ್ಸ್ ಹಚ್ಚನು, ಹಚ್ಚಿ ತಾಡ್ಪಾಲ್ ಗಿಡ್ಪಾಲ್ ಹಚ್ಚಿ ಬಿಡೋನಿಗೆ. ಫೈನಲ್ ಆಗಿ ಸುರಗುಪ್ಪಿ ಖಾಲಿ ಆತ. ಸುರಗುಪ್ಪಿ ಖಾಲಿ ಮಾಡಿ ಸೀದಾ ಬೆಳಗಾವ್ಗೆ ಹೋಗ್ಬೇಕು. ಬೆಳಗಾವ್ದಾಗ ಒಂದು ಪಾಯಿಂಟ್ ಐತಿ, ಅಲ್ಲಿ ಅದೊಂದು ಖಾಲಿ ಆದ್ರೆ ಹಾಗೆ ಹೋಗುತ್ತೆ. ಯಾಕಂದ್ರೆ ಬೆಳಗಾವಿ ಇವತ್ತು ಕರ್ನಾಟಕ ಬಂದ್ ಐತಲ್ಲ, ಅದ್ರ ಸಂಬಂಧ ಸ್ಟ್ರೈಕ್ ಐತೆ ಅಂತ ಅಲ್ಲಿ ಜಲ್ದಿ ಬಾ ಅಂತ ಹೇಳ್ಯಾರ ಅವರು. ಅದಕ್ಕಾಗಿ ಹೋಗೋಣ ಪಟ್ನ. ಅಲ್ಲಿಂದ ಸೀದಾ ಖಾಲಿ ಮಾಡಿಬಿಟ್ಟವ. ಸೀದಾ ಈಗ ಬೆಳಗಾವಿ ಬೈಪಾಸಿಗೆ ಟಚ್ ಆಗೀನಿ. ಇಲ್ಲಿಂದ 48 ಕಿಲೋಮೀಟ್ರ್ ಐತಿ ಬೆಳಗಾವಿ. ಕರೆಕ್ಟ್ ಟೈಮಿಗೆ 10:15 ಆಗೈತಿ. ಫೈನಲ್ ಆಗಿ ಬೆಳಗಾವ್ಗೂ ರೀಚ್ ಆದೆ. ಬೆಳಗಾವಿ ರೀಚ್ ಆಗಿ ಬೆಳಗಾವನು ಖಾಲಿ ಆತೆ. ಇಲ್ಲೇ ಐತಿ ನೋಡ್ರಿ ಅಂಗಡಿ, ಇಲ್ಲೇ ಖಾಲಿ ಮಾಡಿದ್ದು. ಇಲ್ಲೇ ಐತಿ ನೋಡ್ರಿ ಇದು ಬಡಿಗೇರ್ ಕ್ಲಾಸಿಕ್ ಅಂತೇಳಿ. ಇಲ್ಲೇ ಖಾಲಿ ಮಾಡೇನಿ ಗಾಡಿ ಪೂರ. ಹೋಗೋನಿಗೆ ಸೀದಾ ಇಲ್ಲಿಂದ ಹುಬ್ಳಿಗೆ. ಕರೆಕ್ಟ್ ಅಲ್ಲಿಂದ ಸಿರುಗುಪ್ಪಿ 9 ಗಂಟೆಗೆ ಬಿಟ್ಟೆ ನಾನು. ಇಲ್ಲಿ ಕರೆಕ್ಟ್ 11:15ಕ್ಕೆ ಬಂದೀನಿ. ಈಗ ಅವ್ರು ಖಾಲಿ ಮಾಡಿ ಬಿಡೋದ್ರಾಗ 11:50 ಆತ. ಈಗ ಸೀದಾ ಇಲ್ಲಿಂದ ಹುಬ್ಳಿಗೆ ಹೋಗೋಣ. ಈಗ ಎಲ್ಲಿದೇನಪ್ಪ ಅಂದ್ರೆ ಆಟೋ ನಗರದಾಗ ಅದೇನಿ. ಆಟೋ ನಗರ ಅಂದ್ರೆ ಇಂಡಸ್ಟ್ರಿಯಲ್ ಏರಿಯಾ ಇದೆ ಬೆಳಗಾವದ, ಅಲ್ಲಿದ್ದೇನೆ ನಾನು. ಇಲ್ಲಿಂದ ಒಂದು 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಐತಿ ಬೈಪಾಸ್. ಹೋಗಿ ಮತ್ತೆ ಬೈಪಾಸ್ ಟಚ್ ಆಗ್ಬೇಕು. ಅಲ್ಲಿಂದ ಸೀದಾ ಈಗ ವಾಪಸ್ ಹತ್ತಿ ವಿಧಾನಸಭಾ ಕಡೆ ಬಂದೀನಿ. ಹೊಂಟೇನಿ ಈಗ ಸೀದಾ ಇಲ್ಲಿಂದ. ಈಗೇನು ಇಲ್ಲೇನು ಬಂದ್ ಮಾಡಿಲ್ಲ, ಯಾಕಂದ್ರೆ ಕರ್ನಾಟಕ ಬಂದ್ ಐತಲ್ಲ, ಅದ್ರ ಸಂಬಂಧ ಏನಾರು ಬಂದ್ ಗಿಂದ್ ಮಾಡ್ರ ಅಂತೇಳಿ ಜಲ್ದಿ ಬಂದೇನಿ ಈಗ. ಐತೆ ನೋಡ್ರಿ ವಿಧಾನಸಭಾ. ನೋಡ್ರಿ ಜಬರ್ದಸ್ತ್ ಪೈಂಪ್ ಇರಾರ. ಪೈಂಪಲ್ಲಿ ಇವೆಲ್ಲ ಪೂರ ಕಬ್ಬಣದ ರಾಡು ಅಷ್ಟು, ಆಡ್ ದಪ್ಪ ರಾಡ ಅಷ್ಟು. ಎಲ್ಲೇ ಹೊಂಟೈತದ ಗಾಡಿ, MH ಗಾಡಿ.
ಅಲ್ಲಿಂದ ಸೀದಾ ಕಂಪ್ನಿಗೆ ಬಂದೀನಿ. ಕಂಪ್ನಿಗೆ ಬಂದ ಪಾಳೆ ಹಚ್ಬೇಕಂದ್ರೆ ನಮ್ಕಿನ ನಿನ್ನೆ ಗಾಡಿ ಎಲ್ಲ ಲೋಡ್ ಆಗ್ಯಾವ. ಇಲ್ಲಿ ಮಾಬು ಸಾಬರು ಹಗ್ಗ ತಡ್ಪರಾಕತ್ತಾರ. ಮಾಬು ಸಾಬಂದು ಗಾಡಿ ಲೋಡ್ ಆಗೈತಿ, ಒಂದು ದಾವಣಗೆರೆ ಅಂತೆ. ನಮ್ಮ ಗುನಿ ಸಾಬ್ರು ಇವ್ರು ಬಿಜಾಪುರ ತುಂಬ್ಯಾರ ಆ ಗಾಡಿ ಇವ್ರದ್ದು ಇದು. ಅಲ್ಲಿ ರಂಜಾನ್ ಅವ ಕುಮಟಾ ಹೊನ್ನಾವರ ತುಂಬ್ಯಾನ, ಇನ್ನೊಬ್ಬ ವಿರೂಪಾಕ್ಷನ್ನ ಅವನು ಇದಕ್ಕೆ ತುಂಬ್ಯಾನ, ಬಿಜಾಪುರಕ್ಕೆ ತುಂಬ್ಯಾನ. ಈಗ ನಮ್ಮ ಎರಡು ಗಾಡಿ, ಒಂದನೇ ಗಾಡಿ ವೈಟ್ ಇಂಟ್ರ, ಎರಡನೇ ಗಾಡಿ ನಮ್ದು. ಏನಾತಾನೆ? ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ನಾನು ಸಿಗ್ತೇನೆ, ಅಲ್ಲಿವರೆಗೆ ಎಲ್ಲರಿಗೂ ಬಾಯ್.